ಸ್ನೇಹಿತರೆ, ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರನ್ನ ಪ್ರಶ್ನೆ ಮಾಡುವುದಕ್ಕೆ ನಾವು ನೀವು ಯಾರು? ಈ ದೇಶದ ಅತ್ಯಂತ ದೊಡ್ಡ ಶ್ರೀಮಂತ ರಾಜಕೀಯ ಪಕ್ಷವಾದ ಬಿಜೆಪಿಯನ್ನ ಟೀಕಿಸುವುದಕ್ಕೆ ನಮ್ಮಂತ ಹುಳು ಮಾನವರಿಗೆ ಸಾಧ್ಯನಾ? ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ನರೇಂದ್ರ ಮೋದಿಯವರು ದುಡಿಯುತ್ತಾರೆ ಅಂತ ಬಿಜೆಪಿ ಹೇಳುತ್ತದೆ. ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ. ಹೀಗಿರುವಾಗ ಅವರನ್ನ ಪ್ರಶ್ನೆ ಮಾಡೋದು ಮತ್ತು ಇಂತಹ ಬ್ಯುಸಿ ಮನುಷ್ಯನಿಂದ ಉತ್ತರಗಳನ್ನ ನಿರೀಕ್ಷೆ ಮಾಡೋದು ಎಷ್ಟು ಸರಿ? ಈ ಹಿಂದಿನ ಪ್ರಧಾನಮಂತ್ರಿಗಳು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ರು. ಮನಮೋಹನ್ ಸಿಂಗ್, ವಾಜಪೇಯಿ ಸೇರಿದಂತೆ ಹಿಂದಿನ ಎಲ್ಲಾ ಪ್ರಧಾನಮಂತ್ರಿಗಳಿಗೆ ಮೀಡಿಯಾದವರು ಪ್ರಶ್ನೆ ಕೇಳ್ತಾ ಇದ್ರು. ಈ ಪ್ರಶ್ನೆಯನ್ನ ಕೇಳುವ ಮೂಲಕ ಅವರ ಬೆವರನ್ನು ಇಳಿಸ್ತಾ ಇದ್ರು. ಪ್ರಧಾನಿಗಳು ಗಟ್ಟಿಯಾಗಿದ್ರು, ಪ್ರಶ್ನೆ ಕೇಳುವವರು ಮಾಧ್ಯಮದವರು ಗಟ್ಟಿಗರಾಗಿದ್ರು. ಇಂದಿರಾ ಗಾಂಧಿಯವರ ಇಂಟರ್ವ್ಯೂ ಅಂತ ನಾವು ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿದ್ರೆ ಅವರು ಸೋಷಿಯಲ್ ಮೀಡಿಯಾ ಇಲ್ಲದ ಆ ಕಾಲಘಟ್ಟದಲ್ಲಿ ಅಷ್ಟೆಲ್ಲ ಇಂಟರ್ವ್ಯೂ ಕೊಟ್ಟಿದ್ದಾರಾ ಅಂತ, ಈ ಅಮ್ಮ ಅಷ್ಟೆಲ್ಲ ಇಂಟರ್ವ್ಯೂ ಕೊಟ್ಟಿದ್ದಾರಾ ಅಂತ ಅಚ್ಚರಿಯಾಗುವಷ್ಟು ವಿಡಿಯೋಗಳು ಸಿಗ್ತವೆ. ನರೇಂದ್ರ ಮೋದಿ ಅವರು ಹದಿನೆಂಟು ಗಂಟೆಗಳ ಕಾಲ ದೇಶ ಸೇವೆಯಲ್ಲಿ ನಿರತರಾಗಿರೋದ್ರಿಂದ ಹೆಚ್ಚು ಅಂದ್ರೆ ಮಿತ್ರೋ ಭಾಯಿಯೋ ಬೆಹನೋ ಅಂತ ಒಂದು ಗಂಟೆಯ ಭಾಷಣ ಮಾಡಬಹುದು. ಇಲ್ಲವೇ ಪ್ರಶ್ನೆಗಳನ್ನ ಕೇಳುವುದಕ್ಕೆ ಅವಕಾಶವೇ ಇಲ್ಲದ ಮನ್ ಕಿ ಬಾತ್ನಂತ ರೇಡಿಯೋದಲ್ಲಿ ಒಂದು ಕಾರ್ಯಕ್ರಮವನ್ನ ಕೊಡಬಹುದು. ಅದೂ ತಪ್ಪಿದ್ರೆ ಆಗಾಗ ಅಕ್ಷಯ್ ಕುಮಾರ್ ಜೊತೆಗೆ ಒಂದು ಗಂಟೆಯ ಪಟ್ಟಾಂಗ, ಇಲ್ಲವೇ ಗೋಧಿ ಮೀಡಿಯಾದ ಆಂಕರ್ಗಳು ನಿಮ್ಮ ಪ್ಯಾಂಟ್ನಲ್ಲಿ ಪರ್ಸ್ ಇದೆಯಾ, ಪರ್ಸ್, ಊಟಕ್ಕೆ ಏನ್ ಮಾಡ್ತೀರಾ, ಮುಖದ ಕಾಂತಿ ಹೆಚ್ಚಿಸಲು ಏನ್ ಮಾಡಬೇಕು, ಹೀಗೆಲ್ಲ ಪ್ರಶ್ನೆಯನ್ನ ಕೇಳ್ತಾರೆ. ಅದಕ್ಕೆ ಅವರು ಉತ್ತರ ಕೊಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದರು, ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ಒಂದೇ ಒಂದು ಪ್ರೆಸ್ ಮೀಟ್ ಮಾಡದ ಏಕೈಕ ಪ್ರಧಾನಿ ಅಂತ ಇದ್ರೆ ಅದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇಷ್ಟೆಲ್ಲ ಪೀಠಿಕೆ ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ, ಮೋದಿ, ಬಿಜೆಪಿ ಮತ್ತೆ ಅದಾನಿ ಈ ಮೂವರನ್ನ ಪ್ರಶ್ನೆ ಮಾಡಿದ್ರೆ ಇಡಿ, I T ದಾಳಿ ಪಕ್ಕ. ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ದೇಶದ ಅನೇಕ ರಾಜಕೀಯ ಪಕ್ಷಗಳ ನಾಯಕರು, ನ್ಯೂಸ್ ಕ್ಲಿಕ್ ನಂತ ಮೀಡಿಯಾ ಸಂಸ್ಥೆಗಳು ಈ ಸಮಸ್ಯೆಗೆ ಬಿದ್ದಿದ್ದಾವೆ. ಹೌದಪ್ಪ, ಇವರೆಲ್ಲ ದೊಡ್ಡ ದೊಡ್ಡ ಜನ, ನಾವು ನೀವು ಸಾಮಾನ್ಯಾತಿ ಸಾಮಾನ್ಯ ನರಪೇತಲ ನಾಗರಿಕರು, ನಮಗಿದ್ರಿಂದ ಏನಾಗಬೇಕು ಅಂತ ನೀವು ಅನ್ಕೊಂಡಿರ್ಬೋದು. ಈ ವಿಡಿಯೋ ನೋಡಿ. ನಾನು ಚರಣ್ ವರ್ನಾಡ್. ತಮಿಳುನಾಡಿನ ಸೇಲಂ ಜಿಲ್ಲೆಯ ಅತ್ತೂರಿನಲ್ಲಿ ಎಪ್ಪತ್ತು ವರ್ಷ ಪ್ರಾಯದ ನಮ್ಮ ನಿಮ್ಮ ಹಾಗೆ ಇರುವ ಅತ್ಯಂತ ಬಡ ರೈತರು ಇಬ್ಬರಿದ್ದಾರೆ. ಸುಮಾರು ಎಪ್ಪತ್ತು ವರ್ಷ ಪ್ರಾಯದ ಮುದುಕರವರು, ಕಣ್ಣಯ್ಯನ್ ಮತ್ತೆ ಕೃಷ್ಣ ಅಂತ ಅವರ ಹೆಸರು, ಸೋ ಸಹೋದರರು. ಇವರು ಬದುಕುತ್ತಿರುವುದೇ ತಿಂಗಳಿಗೆ ಬರುವ ಒಂದ್ ಸಾವಿರ ರೂಪಾಯಿಯ ಪೆನ್ಷನ್ ನಿಂದ. ತಿಂಗಾ ತಿಂಗಳಿಗೆ ಸಿಗುವ ರೇಷನ್ ಅಕ್ಕಿ ಬೇಳೆಯಿಂದ ಅವರು ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ತಾ ಇದ್ರು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅವರಿಗೆ ಜಾರಿ ನಿರ್ದೇಶನಾಲಯ ಇಡಿ, ಅಂದ್ರೆ ಮೋದಿಯವರು ಆಗಾಗ ತಮಗೆ ಆಗದವ್ರ ಮೇಲೆ ದಾಳಿ ಮಾಡಿದಕ್ಕೆ ಕಳಿಸ್ತಾರಲ್ಲ, ಆ ಸಂಸ್ಥೆ ಆ ಇಬ್ಬರಿಗೆ ಸಮನ್ಸ್ ಕಳಿಸ್ತದೆ. ಅಯ್ಯೋ ಕಾಸಿಲ್ಲ, ಎಕರೆಗಟ್ಟಲೆ ಭೂಮಿ ಇಲ್ಲ, ಹಸಿವೆ ನೀಗಿಸುವುದೇ ದೊಡ್ಡದು, ನಾವ್ ಯಾವ ಸೀಮೆಯ ಸಿರಿವಂತರು ಅಂತ ಈ ಇಡಿ ನೋಟಿಸ್ ಕಳಿಸಿದ್ದಾರೆ ಅಂತ ಈ ಇಬ್ರು ಆಕಾಶವೇ ತಲೆಗೆ ಬಿದ್ದಂತೆ ಹೆದರಿ ಹೋದ್ರು. ಮನಿ ಲಾಂಡ್ರಿಂಗ್, ವಿದೇಶಿ ಹಣ ವಿನಿಮಯ ಕಾನೂನುಗಳ ಉಲ್ಲಂಘನೆ ಮಾಡಿದ್ದಾರೆ ಇವರು ಅಂತ ಅವರಿಗೆ ಸಮನ್ಸ್ ಕೊಟ್ಟಿದ್ದಾರೆ. ಅಲ್ಲದೆ ಈ ಸಮನ್ಸ್ನ ಲಕೋಟೆಯ ಮೇಲೆ ಆ ಕವರ್ ಕೊಡ್ತಾರಲ್ಲ, ಅದರ ಮೇಲೆ ಹಿಂದೂ ಪಾಲರ್ಗಳು ಅಂತ ಅವರ ಜಾತಿಯನ್ನೇ ಉಲ್ಲೇಖಿಸಿದ್ರು. ಅಲ್ರಿ, ನಿಮ್ಗೆ ಯಾರಿಗಾದ್ರೂ ನೀವು ಲೆಟರ್ ಬರೆಯೋದಾದ್ರೆ ಆ ವಿಳಾಸದಲ್ಲಿ ಅವರ ಜಾತಿ ಏನಾದ್ರೂ ಹಾಕ್ತೀರಾ? ಅದು ಅಲ್ಲದೆ ದೇಶದ ಇಷ್ಟು ದೊಡ್ಡ ಸಂಸ್ಥೆ ಅವರ ಜಾತಿಯನ್ನೇ ವಿಳಾಸದ ಜೊತೆಗೆ ಹಾಕಿತ್ತು. ತಮಗೆ ಇರುವ ಆರೂವರೆ ಎಕರೆ ಕೃಷಿ ಭೂಮಿಯಲ್ಲಿ ಬದುಕುತ್ತಿರುವ ಇವರಿಗೆ ಇಡಿ ಸಮನ್ಸ್ ಕಳಿಸಿದೆ ಅಂತ, ಯಾಕೆ ಕಳಿಸಿದೆ ಅಂತ ಗೊತ್ತಿಲ್ಲ, ಗೊಂದಲ ಆಗಿರ್ಬೋದು ಅವರಿಗೆ. ಇವ್ರು ಮಾಡಿದ ಒಂದೇ ಒಂದು ತಪ್ಪು ಏನಂದ್ರೆ, ರಾಮನಾಯಕ ಪಾಳ್ಯಂನಲ್ಲಿರುವ ಅವರ ಭೂಮಿಯನ್ನ ಕಬಳಿಸೋದಕ್ಕೆ ಯತ್ನ ಮಾಡ್ತಾ ಇದ್ದ ಬಿಜೆಪಿ ನಾಯಕನೊಬ್ಬನಿಗೆ ವಿರೋಧ ಮಾಡಿತ್ತು. ಬಿಜೆಪಿಯ ಸೇಲಂ ಪೂರ್ವ ಜಿಲ್ಲಾ ಕಾರ್ಯದರ್ಶಿ ಗುಣಶೇಖರ್ ವಿರುದ್ಧ ಈ ವೃದ್ಧ ಸಹೋದರರು ಮೊಕದ್ದಮೆ ಹೂಡಿದ್ರು. ಈ ವ್ಯಕ್ತಿ ನಮ್ಮ ಜಮೀನನ್ನ ಗುಳು ಮಾಡ್ತಾ ಇದ್ದಾನೆ ಅಂತ. ಇಷ್ಟೆಲ್ ಇಷ್ಟೇ ಅವರು ಮಾಡಿದ ತಪ್ಪು, ಇಷ್ಟೇ ಅವರು ಮಾಡಿದ ತಪ್ಪು. ತಮಗಾದ ಅನ್ಯಾಯವನ್ನ ಪ್ರಶ್ನೆ ಮಾಡಿದ್ದು. ಜೂನ್ ಇಪ್ಪತ್ತಾರರಂದು ಇಡಿಯ ಸಹಾಯಕ ನಿರ್ದೇಶಕರಾದ ರಿತೇಶ್ ಕುಮಾರ್ ಇವರಿಗೆ ಸಮನ್ಸ್ ಅನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಜುಲೈ ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇಡಿ ಕಚೇರಿಗೆ ಬರುವಂತೆ ಅವರಿಗೆ ಬುಲಾವು ಮಾಡ್ತಾರೆ. ಈ ಬಗ್ಗೆ the news minute ವರದಿ ಮಾಡಿದೆ. ಬರುವಾಗ ಒಂದು ಜೊತೆ passport size photo, PAN, Aadhaar, voter I D ಇವುಗಳ ಒಂದು ಫೋಟೋ ಕಾಪಿ ಜೊತೆಗೆ ತನ್ನಿ, ಜೊತೆಗೆ ತಾವು ಮಾಡಿದ ಹೂಡಿಕೆ ಇನ್ವೆಸ್ಟ್ಮೆಂಟ್ಗಳ ವಿವರ, I T returns, ಇವರ ಹಾಗೂ ಮನೆಯವರ ಆಸ್ತಿ, ಬ್ಯಾಂಕ್ ಡೀಟೇಲ್ಸು, ಕೃಷಿ ಭೂಮಿಯ ವಿವರ, ಬೆಳೆ ಬೆಳೆದ ವಿವರ ಎಲ್ಲವನ್ನ ತರುವಂತೆ ಅವರಿಗೆ ಹೇಳುತ್ತಾರೆ. ಇದೆಲ್ಲ ಓದುವಾಗ ನಿಮಗೆ ಈ ಇಬ್ರು ಭಾರಿ ದೊಡ್ಡ ಸಿರಿವಂತರೇನೋ ಅನ್ನಿಸ್ಬೋದು. ಪಾಪ ಇವರು ನಮ್ಮ ನಿಮ್ಮ ಹಾಗೆ ಅತ್ಯಂತ ಕಡುಬಡವರು. ಈ ಎಲ್ಲ ದಾಖಲೆಗಳು ಇರುವುದೇ ಅಸಾಧ್ಯ. ಇನ್ನು ಮೊದಲೇ ಅವರ ಕಿಸೆಯಲ್ಲಿ ಕಾಸಿಲ್ಲ. ಇಡಿ ಆಫೀಸಿಗೆ ಬರುವುದು ಹೇಗೆ? ಅದರ ಖರ್ಚಿಗೆ ಎಲ್ಲಿಂದ ಹಣ ತರುವುದು? ಇಡಿ ಸಮನ್ಸ್ ಬರುವಾಗ ಅವರ ಬ್ಯಾಂಕ್ ಅಕೌಂಟ್ ನಲ್ಲಿ ಇದ್ದದ್ದು ಕೇವಲ ನಾಲ್ಕುನೂರ ಐವತ್ತು ರೂಪಾಯಿ. ಇಡಿ ಆಫೀಸ್ಗೆ ಹೋಗೋದಕ್ಕೆ ತಮ್ಮ ಭೂಮಿಯನ್ನ ಅಡ ಇಟ್ಟು ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿದ್ದಾರೆ. ಈಗ ಅದನ್ನು ತೀರಿಸುವುದಕ್ಕೆ ಒದ್ದಾಡಬೇಕು. ಓಕೆ, ಜುಲೈನಲ್ಲಿ ಇಡಿ ಆಫೀಸಿಗೆ ಹೋದ್ರು. ಅವ್ರ ಜೊತೆಗೆ ಅವರ ವಕೀಲೆ ದಲಿತ್ ಪ್ರವೀಣ್ ಅವರು ಅವರು ಹೋದ್ರು. ಇಡಿ ಕಚೇರಿಯಲ್ಲಿ ಈ ಪಾಪದ ರೈತರಿಗೆ ಇಂಗ್ಲಿಷ್ನಲ್ಲಿ ವಿಚಾರಣೆಯ ಪ್ರೋಫಾರ್ಮ್ ಅನ್ನ ಭರ್ತಿ ಮಾಡೋದಕ್ಕೆ ಹೇಳಿದ್ರು. ಅದನ್ನ ಅವರ ವಕೀಲರೇ ಭರ್ತಿ ಮಾಡಬೇಕಾಯ್ತು, ಯಾಕಂದ್ರೆ ಇವರಿಗೆ ಇಂಗ್ಲಿಷ್ ಬರಲ್ಲ. ವಿದೇಶಿ ವಿನಿಮಯ ಕಾಯ್ದೆ ಎಫ್ ಇ ಆರ್ ಎ ಮತ್ತೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ F E M A, FERA and FEMA ಈ ಕಾಯ್ದೆಗಳ ಉಲ್ಲಂಘನೆಗಳ ಅಡಿಯಲ್ಲಿ ಇವರನ್ನ ಕರೆಸಲಾಗಿದೆಯೇ ಅಥವಾ ಬಂಧಿಸಲಾಗಿದೆಯೇ ಅಥವಾ ಶಿಕ್ಷೆಗೆ ಗುರಿಪಡಿಸಿದ್ದಾರೋ ಅಥವಾ ಕಸ್ಟಮ್ಸ್, ಡಿ ಆರ್ I ಮತ್ತೆ ಆದಾಯ ತೆರಿಗೆ ಕಾಯ್ದೆಗಳ ಅಡಿಯಲ್ಲಿರುವ ಅಪರಾಧಗಳಲ್ಲಿ ಇವರು ತೊಡಗಿದ್ದಾರೆ ಎಂಬ ಪ್ರಶ್ನೆಗಳನ್ನ ಈ ಪ್ರೋಫಾರ್ಮ್ ನಲ್ಲಿ ಕೇಳಲಾಗಿತ್ತು. ಇಷ್ಟೆಲ್ಲ ಆದ್ರೂ ಈ ಸಮನ್ಸ್ ನಮಗೆ ಯಾಕೆ ಕೊಟ್ಟಿದ್ದಾರೆ ಎಂಬುದು ಈ ಅಮಾಯಕ ಸಹೋದರರಿಗೆ ಗೊತ್ತೇ ಇರಲಿಲ್ಲ. The news minute ಈ ಕನ್ನಿಯನ್ ಮತ್ತೆ ಕೃಷ್ಣನ್ ಪರ ವಕೀಲರಾದ ದಲಿತ್ ಪರ್ವೀನ್ ಅವರ ಹೇಳಿಕೆಯನ್ನು ವರದಿ ಮಾಡಿದೆ. ಸಮನ್ಸ್ ನಲ್ಲಿ ಪ್ರಕರಣಕ್ಕೆ ಸಂಬಂಧ ಯಾ- ಪಟ್ಟ ಯಾವುದೇ ಮಾಹಿತಿಗಳನ್ನ ಉಲ್ಲೇಖಿಸಿಲ್ಲ ಅಂತ ಅವರು ಹೇಳಿದ್ರು. ಈ ಅಣ್ಣ ತಮ್ಮನಿಗೆ ಈ ಪ್ರಕರಣ ಏನೆಂಬುದೇ ಗೊತ್ತಾಗಿಲ್ಲ, ಮತ್ತೆ ಸಮನ್ಸ್ ನಲ್ಲಿ ಸರಿಯಾದ ದಾಖಲೆಗಳೊಂದಿಗೆ ಇಡಿಯ ಮುಂದೆ ಹಾಜರಾಗುವಂತೆ ಹೇಳಿರುವುದನ್ನ ಬಿಟ್ರೆ ಬೇರೆ ಏನನ್ನೂ ಉಲ್ಲೇಖಿಸಿಲ್ಲ. ಈ ರೈತರು ಸದ್ಯ ಸಿಲುಕಿರುವ ಒಂದೇ ಒಂದು ಪ್ರಕರಣ ಅಂತ ಹೇಳಿದ್ರೆ ಅದು ಸ್ಥಳೀಯ ಬಿಜೆಪಿ ಪದಾಧಿಕಾರಿಯೊಬ್ಬರ ಮೇಲೆ ಇರುವಂತ ಆರೋಪ. ಅವರು ಇವರ ಜಮೀನನ್ನ ಕಬಳಿಸಲು ಪ್ರಯತ್ನಿಸಿದ್ದಾರೆ ಅನ್ನುವ ಒಂದು ಆರೋಪ ಮಾಡಿದ್ದು ಅಂತ ಪರ್ವೀನ್ ಅವರು ಹೇಳ್ತಾರೆ. ನಾವು ಈ ಎಲ್ಲಾ ದಾಖಲೆಗಳನ್ನ ತೆಗೆದುಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈನಲ್ಲಿ ಇಡಿ ಕಚೇರಿಯಲ್ಲಿ ಹೋಗಿ ಅಧಿಕಾರಿಗಳನ್ನ ಭೇಟಿ ಮಾಡಿದ್ವು. ಅವರು ನಮ್ಮನ್ನ ಮತ್ತೆ ಬರುವಂತ ಹೇಳಿದ್ರು. ನಾವು ಹೇಗೋ ಕಷ್ಟಪಟ್ಟು ಬದುಕ್ತಾ ಇದ್ದೇವೆ, ನಮ್ಮ ಮೇಲೆ ಅಕ್ರಮ ಸಂಪತ್ತಿನ ಆರೋಪವನ್ನು ಮಾಡುವುದಕ್ಕೆ ಹೇಗೆ ಸಾಧ್ಯ ಅಂತ ಕೃಷ್ಣನ್ ಅವರು ಪ್ರಶ್ನೆ ಮಾಡಿದ್ದನ್ನ the news minute ವರದಿ ಮಾಡಿದೆ. ಕಣ್ಣಿಯನ್ ಮತ್ತೆ ಕೃಷ್ಣನ್ ಅವರು ಸೇಲಂ ಜಿಲ್ಲೆಯ ಹತ್ತೂರು ಬಳಿಯ ರಾಮನಾಯಕಪಾಳ್ಯಂನಲ್ಲಿ ಆರೂವರೆ ಎಕರೆ ಕೃಷಿ ಭೂಮಿಯನ್ನು ಹೊಂದಿದ್ದಾರೆ. ಅವರು ತಮ್ಮ ಕೃಷಿ ಭೂಮಿಯನ್ನ ಕಬಳಿಸಲು ಯತ್ನಿಸಿರುವ ಬಿಜೆಪಿಯ ಸೇಲಂ ಪೂರ್ವ ಜಿಲ್ಲಾ ಕಾರ್ಯದರ್ಶಿ ಗುಣಶೇಖರ್ ವಿರುದ್ಧ ಕಾನೂನು ಮೊಕದ್ದಮೆಯನ್ನು ಹೂಡಿದ್ರು. ಕೃಷ್ಣನ್ ಅವರ ದೂರಿನ ಆಧಾರದ ಮೇಲೆ ಗುಣಶೇಖರ್ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಹಾಕಲಾಗಿತ್ತು. ಕೃಷ್ಣನ್ ಮತ್ತೆ ಗುಣಶೇಖರ್ ನಡುವಿನ ಈ ಭೂ ಸಂಬಂಧಿ ಸಿವಿಲ್ ಪ್ರಕರಣದ ವಿಚಾರಣೆ ಅತ್ತೂರು ನ್ಯಾಯಾಲಯದಲ್ಲಿ ನಡೀತಾ ಇತ್ತು. ಈ ಮಧ್ಯೆ ಬಿಜೆಪಿ ಕಾರ್ಯಾಧ್ಯಕ್ಷ ಗುಣಶೇಖರ್ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ವಿಡಿಯೋವನ್ನು ಕೂಡ ಹರಿ ಹರಿಯಬಿಟ್ಟಿದ್ರು. ತಮಿಳುನಾಡಿನ ಪೊಲೀಸರು ಇಡಿ ಮತ್ತೆ ಬಿಜೆಪಿಯ ಮಾನಹಾನಿ ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡಿದ್ರು. ಈಗ ಈ ಭೂಮಿ ವಿವಾದದಲ್ಲಿರೋದ್ರಿಂದ ಅವರ ಹೊಲದಲ್ಲಿ ಕೃಷಿ ಮಾಡಲು ರೈತರಿಗೆ ಆಗ್ತಾ ಇಲ್ಲ. ಅವರ ಏಕೈಕ ಆದಾಯದ ಮೂಲ ಅಂತ ಹೇಳಿದ್ರೆ ಅದು ವೃದ್ಧಾಪ್ಯ ವೇತನ. ಅದು ಬಿಟ್ರೆ ತಮಿಳುನಾಡು ಸರ್ಕಾರ ಉಚಿತವಾಗಿ ಕೊಡ್ತಾ ಇರುವಂತ ರೇಷನ್ ಅಕ್ಕಿ, ಅದರಿಂದ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ದಾರೆ ಅಂತ ಪರ್ವೀನ್ ಅವರು ಹೇಳುತ್ತಾರೆ. ಹೀಗಾಗಿ ನೀವು ಕೇವಲ ಮೋದಿ, ಅಮಿತ್ ಶಾ, ಅಂಬಾನಿ, ಅದಾನಿ ರಾಜ್ಯದ ಬಿಜೆಪಿ ನಾಯಕರನ್ನ ಮಾತ್ರ ಅಲ್ಲ, ನಿಮ್ಮ ಪಕ್ಕವೇ ಇರುವ ಬಿಜೆಪಿ ನಾಯಕರನ್ನ ಕೂಡ ಪ್ರಶ್ನೆ ಮಾಡಬಾರದು. ಮಾಡಿದ್ರೆ, ಅನ್ಯಾಯವನ್ನ ಪ್ರತಿಭಟಿಸಿದ್ರೆ ನಿಮ್ಮ ಕಿಸೆಯಲ್ಲಿ ನಯಾ ಪೈಸೆ ಇಲ್ಲದೆ ಗಂಜಿ ಊಟ ಮಾಡ್ಕೊಂಡು ಬದುಕ್ತಾ ಇದ್ರು ನಿಮ್ಮ ಮೇಲೆ ಇಡಿ ದಾಳಿಯಾಗುವ ಸಾಧ್ಯತೆ ಇದೆ. ಕನ್ನಿಯನ್ ಮತ್ತೆ ಕೃಷ್ಣನ್ ಈ ವೃದ್ಧರ ಮೇಲೆ ಏನಾಗಿದೆ, ಮುಂದೆ ಅದು ನಮಗೂ ನಿಮಗೂ ಆಗುವುದ್ರಲ್ಲಿ ಏನು ಅಚ್ಚರಿ ಇಲ್ಲ. ಇನ್ನು ಈ ಬಡವನ ಕಷ್ಟದ ಕತೆ, ಇದನ್ನ ಸುವರ್ಣಗೆಡ್ಡೆ ಅಂತ ಬೃಹದಾಕಾರದ ಗೋಧಿ ಮೀಡಿಯಾಗಳು ರಿಪೋರ್ಟ್ ಮಾಡಲ್ಲ. ಇವೆಲ್ಲ ಅವರಿಗೆ ಟಿ ಆರ್ ಪಿಯನ್ನ ತರಲ್ಲ. ಮುಖ್ಯವಾಗಿ ಇದು ಅವರ ಮಾಸ್ಟರ್ಗೆ ಸಂಬಂಧಪಟ್ಟ ವಿಚಾರ. ಹಾಗಾಗಿ ಇಂಥ ಬಡವನ ಕಥೆಯನ್ನ the News Minute, the Wire, ಈ ದಿನ, ನಾನು ಗೌರಿ ಅಂತ ಪುಟಾಣಿ ಮಾಧ್ಯಮಗಳು ಮಾಡ್ತವೆ. ಪೀಪಲ್ ಮೀಡಿಯಾ ಈ ಕಥೆಯನ್ನ ನಿಮಗೆ ಅದನ್ನ ಹೇಳಿದೆ. ಇದು ನಮ್ಮ ನಿಮ್ಮಂಥವರ ಕಥೆಯಾಗಿರೋದ್ರಿಂದ ನಿಮ್ಮ ಬಂಧು ಮಿತ್ರರ ಜೊತೆ ಇದನ್ನ ಹಂಚ್ಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ನನ್ನ ಸಬ್ಸ್ಕ್ರೈಬ್ ಆಗೋದಿಕ್ಕೆ ಮರಿಬೇಡಿ. ಈ ಮೂಲಕ ಬೆಂಬಲವಾಗಿ ನಿಲ್ಲಿ ಅಂತ ಹೇಳುತ್ತಾ ನಮಸ್ಕಾರ.